ಏ ಸಭಾ ಸಭಿಕರಿಗೆ ಸೆರಬಾಗಿ ಹೇಳುವೇನೋ, ಏ ದೈವ ದೇವರ ತಾಯಿ ತಂದೆ ಹವದೋ. ಏ ಮನೆಯಲ್ಲಿ ದೇವರೆದು ಮರತ ಮರುವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ
ಸಿಗಬಾರದು.
ಏ ಮನೆಯಲ್ಲಿ ದೇವರೆದು ಮರತ ಮರುವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ
ಸಿಗಬಾರದು.
ಏ ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲೇ. ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮ ಐತೆ ಸೌಮ್ಯ ಸದಾಚಾರ ಮಾತಾಡಿದಂಗ ಅಲ್ಲ.
ಈ ಭವ್ಯ
ಏ ನೀತಿ ನೇಮ ಐತೆ ಸೌಮ್ಯ ಸದಾಚಾರ ಮಾತಾಡಿದಂಗ ಅಲ್ಲ.
ಈ ಭವ್ಯ
ಏ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿ ಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನ ಹಾಡತಾರ.
ಕಾವ್ಯ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನ ಹಾಡತಾರ.
ಕಾವ್ಯ
ನಾನ್ಯಾರು ಎಲ್ಲಿಗೆ ಹೋಗೋದಿದನ ಅರಿಬೇ, ಅಹಂಕಾರ ಬೀಜ ಹುರಿಬೇಕು, ಅಹಂಕಾರ ಬೀಜ ಹುರಿಬೇಕು. ನೀ ಹುಟ್ಟಿ ಬಂದ ಏ ಪಾಪದ ಕೃತಿ ಬಿಡಬೇ, ನುಡಿದಂತೆ ಸದಾ ನಡಿಬೇಕು, ನುಡಿದಂತೆ ಸದಾ ನಡಿಬೇಕು.
ದೃಢ ಭಕ್ತಿದಿಂದಲೇ ತ್ರಿಕಾಲದಲ್ಲಿ ದುಡಿಬೇಕು. ನಾವು ಒಂದೇ ಮಾರ್ಗ ಹಿಡಬೇಕು. ನಾವು ಒಂದೇ ಮಾರ್ಗ ಹಿಡಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು
ಭಾವಿಸಿ ನಡೆದರೆ
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಏ ತನಗೆಂದು ಯಾವ ದೋಷ ತಟ್ಟಲಾರದು.
ಮನೆಯಲ್ಲಿ ದೇವರಿದ್ದು ಮರ್ತ ಮರುವಿಗೆ ಬಿದ್ದು ಹೊರಗ ಹುಡುಕಿದಲ್ಲಿ ಸಿಗಬಹುದು.
ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರೆಂದು ತಿಳಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗತೇರೆ. ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗತೇರೆ. ಏನ್ ಹೇಳ್ತಾರಿ ಮಾಸ್ತರ?
ಏನ್ ಹೇಳ್ತಾರ್ರಿ?
ಏನ್ ಹೇಳಕತ್ತಾರು ಕಂಬಾಗಿ ಸುರೇಶ?
ಹಾ ಹಾ ಕಂಬಾಗಿ ಸುರೇಶ್ ಬಹಳ ಗದ್ದಲಕ್ ಬೀಳ್ತಾನ್ರಿ.
ಏ ಬಾಳ ಗಡಬಡಕನ ಬಿದ್ದಾನ ಎದ್ಗಳೇನ.
ಹಾ ಬಹಳ ಗಡಬಡ ಬೀಳಬೇಕಾಕತ್ತೆ.
ಹೌದ್ ಹೌದು.
ನಮ್ಮ ಮೂರ್ ಮೇಳದವ ಅಂತ ಹೇಳತ್ತೆ ನಾವು.
ಏ ಹೇಳಕತ್ತಾನ.
ಒಬ್ಬ ಕುಂಬಾರ ಹಳ್ಳಕ್ಕೆ ಬಂದಾಳೆ, ಒಬ್ಬ ಸೊಲ್ಲಾಪುರದಕ್ಕೆ ಬಂದಾಳೆ, ಒಬ್ಬ ದೇವರಿಗೆ ಅನ್ನೋದಕ್ಕೆ ಬಂದಾಳೆ.
ಹೌದು. ಹೌದ್ ಹೌದ್ರಲ್ಲ. ಹೌದು.
ಹೌದಲ್ಲ?
ಹೌದ್ರಲ್ಲ.
ಇಲ್ಲಿ ಒಟ್ಟು ಎಲ್ಲ ಹೆಣ್ಣು ಬಳಗನ ಕೂಡೈತಿ.
ಏ ಕೂಡ್ಯದ್ ಕೂಡೈತಿ.
ಇಲ್ಲೇನೈತಿ ನೀನು ಗಂಡಸರ ಕೆಲಸ ಇಲ್ಲಿ?
ಏ ಏನು ಇಲ್ಲ.
ಆಯಿ ಜಾತ್ರೆ ನಡ್ದೈತಿ.
ಹೌದ್ ಹೌದು.
ನೀ ಪಕ್ಕ ಗಂಡಸಲ್, ನೀನು ಹೆಂಗ ಸತಿ ಸುಮ್ ಕುಂದ್ರ.
ಹೌದ್ರಲ್ಲ?
ಹೌದಲ್ಲ?
ಹೌದೌದು.
ಏನ್ ಹೇಳತ್ತಾನ?
ಏನ್ ಹೇಳಕತ್ತಾನು?
ಬರು ಮಳಿ ಯಾಕೆ ಬರ್ಲಿಲ್ಲ ದೇವರಿಗೆ ಕೇಳು ಎದ್ದಾನ.
ಏ ಎದ್ದಾನ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳತ್ತೀನಿ.
ಹಾ ಹಾ ದೈವದಿಂದಲೇ ದೇವರಂತೂ ಇದ್ದೇ ಇರ್ತಾನಂತ ಹೇಳ್ತಾನ.
ಹೌದ್ರಲ್ಲ?
ದೈವಿದ್ದಲೇ ದೇವರಂತೂ ಇದ್ದೇ ಇರ್ತಾನಂತ ಹೇಳ್ತಾನ.
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ ಅಂತ ಹೇಳ್ತಾನ.
ಹಾ ಹಾ ಸುಮ್ಮ ಕೂತಾನ ಅಂತ ಹೇಳತ್ತಾನ.
ದೇವ್ರ ಅದಾನರೇ ಅಂತ ಹೇಳ್ತಾನ, ಒಮ್ಮೆ ಇಲ್ಲ ಅಂತ ಹೇಳ್ತಾನ.
ಒಮ್ಮೆ ಇಲ್ಲ ಅಂತ ಹೇಳ್ತಾನ. ಹೌದಲ್ಲ?
ಹೌದು.
ಇದ್ದು ಇಲ್ಲದಂಗಾಗಿ ದೇವರ ಸುಮ್ಮ ಕೂತಾನ ಅಂತ ಹೇಳ್ತಾನ.
ಹೌದ್ ಹೌದ್ರಲ್ಲ?
ಒಮ್ಮೆ ದೇವರ ಅದಾನ ಅಂತ ಹೇಳ್ತಾನ.
ಹೌದ್ ಹೌದು.
ಅಂದ್ರ ಇವ್ ಭಕ್ತಿ ಮಾಡುದು ಭಕ್ತಿ ಅಲ್ರಿ ಅದ.
ಏ ಅಲ್ಲ ಅಲ್ಲ.
ಹೌದಲ್ಲ?
ಹೌದು.
ನೀ ನಿಷ್ಠೆದಿಂದ ಭಕ್ತಿ ಮಾಡಿದ್ರೆ ನಿನಗೆ ದೇವರು ಒಲಿತಾನ.
ಹೌದ್ರಲ್ಲ?
ನಿಷ್ಠೆದಿಂದ ನೀ ಭಕ್ತಿ ಮಾಡ್ಲಿಕ್ಕೆ ನಿನಗೆ ದೇವರು ಒಲಿಯಂಗಿಲ್ಲ.
ಹೌದ್ ಹೌದು.
ಏನ್ ಮಾಡ್ತಾನೋ ಒದಿತಾನ.
ಏ ಒದ್ದ ಕಳ್ಸ ಇಂಥವ್ರನ್ನ.
ಹೌದಲ್ಲ?
ಹೌದ್ ಹೌದು.
ಅದಕ್ಕೆ ನೀ ನಿಷ್ಠೆದಿಂದ ಭಕ್ತಿ ಮಾಡತ್ ಹೇಳ್ತಾರ.
ಹೌದ್ರಲ್ಲ?
ಮತ್ತೇನ್ ಹೇಳ್ತಾರ?
ಮತ್ತೇನ್ ಹೇಳಾಕತ್ತಾರು?
ನಮಸ್ಕಾರ ಬುದ್ಧಿ ತಂದಾನ.
ಏ ತಂದಲ್ಲ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕತ್ತ.
ಸಣ್ಣ ದೊಡ್ಡವರೆಂದು ತಿಳಿಯದೆ
ಆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ
ಹಾಳಾಗಿ ಹೋಗ್ತೀರಿ ಉಳಿಯದೆ.
ಆ ಮೊದಲು ಭಕ್ತಿರಲ್ಲಿ ನಮಸ್ಕಾರ ಎಂಬುದು ಬಹಳ ದೊಡ್ಡದೈತಿಲ್ಲ.
ಏ ದ್ವಾರದಲ್ರಿ ಮಾಸ್ತರ.
ಹೌದಲ್ರಿ?
ಹೌದೌದು.
ಮೊದಲು ಬಂದ ಕೂಡಲೇ ನಮಸ್ಕಾರ ಮಾಡೋದು ಬಹಳ ಮಹತ್ವದ.
ಹೌದ್ರಲ್ಲ?
ಹೌದಲ್ಲ?
ಹೌದೌದು.
ಇವು ಸುರೇಶ್ ಹೇಳತ್ತೇನ್ರಿ, ದೈವದಲ್ಲಿ ನಮಸ್ಕಾರ ಮಾಡಿನ ಅಂತ ಹೇಳ್ತಾ ನೀವು.
ಏನಂತ ಹೇಳ್ತಾನು? ಹೌದ್ರಲ್ಲ?
ಹೌದಲ್ಲ?
ಹೌದೌದು.
ನೀ ಮಾಸ್ತರ್ ಹಂಗ ಮಾತಾಡಬೇಡ.
ಹೌದ್ ಹೌದು.
ನಮಸ್ಕಾರ ಒಳಗ ನಾನಾ ಪ್ರಕಾರಗಳದಾವ.
ಏ ರಗಡಲ್ಲ ನಮಸ್ಕಾರಗಳ.
ಯಾರ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾರ,
ಈ ನಮಸ್ಕಾರ ಯಾವ ಸ್ಥಾನಕ್ ಹೋಗಿ ಮುಟ್ತೈತಿ?
ಇದು ಯಾವ ಸ್ಥಾನಕ್ಕೆ ಹೋಗಿ ಮುಡ್ತೈತೆ,
ಯಾರ ಎದಿಗ್ ಹಚ್ಚಿ ನಮಸ್ಕಾರ ಮಾಡ್ತಾರ?
ಇದು ಯಾವ ಸ್ಥಾನಕ್ಕೆ ಹೋಗಿ ಮುಡ್ತೈತೆ?
ಯಾರ ಪಾದಕ್ ಹಚ್ಚಿನೂ ನಮಸ್ಕಾರ ಮಾಡ್ತಾರ?
ಏ ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡ್ತಾರ,
ಇದಲ್ದ ಹನಿ ಹಚ್ಚಿನೂ ನಮಸ್ಕಾರ ಮಾಡ್ತಾರ ಮಾಸ್ತರ.
ಹಣಿಗೆ ಹಚ್ಚಿ ನಮಸ್ಕಾರ ಮಾಡ್ತಾರ.
ಈ ನಮಸ್ಕಾರ ಯಾವ ಸ್ಥಾನಕ್ ಹೋಗಿ ಮುಟ್ತೈತಿ?
ಶರೀರ ಅಂದ್ರ ನಂದಾತ, ಶರೀರ ಅಂದ್ರ ಹೆಣ್ಣಾತ.
ಹೌದ್ ಹೌದು. ಹೌದ್ರಲ್ಲ?
ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರು ಹೆಣ್ಣು ದೇವರಿಗೆ ಮುಡಿತ.
ಹೌದ್ ಹೌದು.
ಹೊಂಕಳಿಗೆ ಹಚ್ಚಿ ನಮಸ್ಕಾರ ಮಾಡಿದ್ರು ಹೆಣ್ಣು ದೇವರಿಗೆ ಮುಡಿತ.
ಹೌದ್ರಲ್ಲ?
ಹಣಿಗೆ ಹಚ್ಚಿ ನಮಸ್ಕಾರ ಮಾಡಿದ್ರು ನನ್ನ ಶರೀರಕ್ಕ ಮುಡಿತ.
ಏ ಎಲ್ಲಾ ಶರೀರಕ್ಕ ಮುಟ್ಟಿದು.
ನಿನ್ನ ಗಂಡಂಬು ವಸ್ತುಗೆ ಯಾವ ನಮಸ್ಕಾರ ಮೂಡೈತಿ, ಯಾವ ಸ್ಥಾನದಾಗ ಮೂಡೈತಿ?
ಹೌದ್ರಲ್ಲ? ಹೌದ್ ಹೌದು.
ಇವನು ಗಂಡಂಬು ವಸ್ತು ಬೇಕಿರ್ಲ.
ಏ ಬೇಕಲ್ಲ.
ಕಣ್ಣಿ ಕಾಣು ಶೃಂಗಾರ ಎಲ್ಲ ಹೆಣ್ಣೈತಿ.
ಏ ಕಣ್ಣಿ ಕಾಣು ಶೃಂಗಾರ ಎಲ್ಲ ಹೆಣ್ಣೈತಿ.
ಕಾಣಿಸಲಾರ ವಸ್ತು ನಿನ್ನ ಗಂಡ ಐತಿ.
ಹೌದ್ ಹೌದು.
ಕಾಣಿಸಲಾರ ವಸ್ತು ಗಂಡ ಐತಿ ಅಂದ್ರ ಅದು ಯಾವ ಸ್ಥಾನದಾಗ ಐತಿ,
ಎಲ್ಲಿ ಐತಿ? ಏನ್ ಮಾಡಾಕ್ ಹತ್ತೈತಿ?
ಏನು ಊಟ ಮಾಡ್ತೈತಿ, ಎಲ್ಲಿ ಇರ್ತೈತಿ, ಏನು ತಿಂತೈತಿ, ನಿನ್ನ ತಟ್ಟ ಸುಲದನ ಮತ್ತ
ಎಲ್ಲಿ ಇರ್ತೈತಿ? ಹೌದು. ಏ ಇವತ್ತು ತಟ್ಟ ಸುಲದ್ ಹೋತಿನಂಗ ಚರ್ಮ ಸುಲದ್ ಉಗದ್ ಬಿಡುದು ಇವನ.
ಶರೀರ ಒಳಗ ಬರಬೇಡ.
ಹೌದ್ ಹೌದು.
ಶರೀರ ಒಳಗ ಬಂದ್ರೆ ಒಟ್ಟು ಹೆಣ್ಣೈತಿ.
ಹೌದ್ರಲ್ಲ?
ನೀ ಶರೀರ ಬಿಟ್ಟ ನಮಸ್ಕಾರ ಮಾಡ್ಬೇಕ.
ಹೌದ್ ಹೌದು.
ಶರೀರ ಅಂದ್ರ ಆದಿಶಕ್ತಿ ಅದಾಳ.
ಏ ಆದಿಶಕ್ತಿ ಅದಾಳ.
ನಿನ್ನ ಪರಮಾತ್ಮ ಎಲ್ಲಿದಾನ?
ಹೌದ್ ಹೌದು.
ಕಣ್ಣಿಗೆ ಕಾಣ್ತೈತಿ ಅಂದ್ರ ಅದು ಹೆಣ್ಣೈತಿ.
ಏ ಕಣ್ಣಿ ಕಾಣ್ತೈತಿ ಅಂದ್ರ ಹೆಣ್ಣೈತಿ.
ಕಾಣಿಸಲಾರ ವಸ್ತು ಎಲ್ಲಿ ಐತಿ?
ಹೌದ್ ಹೌದು.
ಯಾವ ಸ್ಥಾನದಾಗ ಐತಿ?
ಏನ ಮಾಡಕ್ ಹತ್ತೈತಿ?
ಅಟ್ಟ ಹೇಳುದು ಮುಂದೆ ಡಪ್ಪು ಬಡುದು.
ಏ ಮಾಸ್ತರ್, ಈ ಬಂದ ಇನ್ನ ನಮಸ್ಕಾರಗಳದಾವ.
ಯಾವ್ರಿ?
ಈಗ ನಮ್ ತಾಯಿಗಳು ಒಂದು ಮಾಡ್ತಾರಲ್ಲ ನಮಸ್ಕಾರ.
ಅದ್ಯಾವ ನಮಸ್ಕಾರ ರೀ?
ಈಗ ತಂಗಿ ಮನ್ಯಾಗಿರ್ತಾಳ, ಅಕ್ಕ ಜಾತ್ರೆಗೆ ಬರ್ತಾಳ ನಮ್ ದುರ್ಗಾಯಿ ಜಾತ್ರೆಗೆ.
ಹಾ, ತಂಗಿ ಮನ್ಯಾಗಿರ್ತಾಳೆ, ಏ ಜಾತ್ರೆ ಬಂದಿರ್ತಾಳೆ.
ಅವಾಗ ತಂಗಿ ಇದ್ದಾಗ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ್ರಿ?
ಯವ್ವ ನಮ್ಮ ಅಕ್ಕ ಬಂದಳ ಅಂತ ಹೇಳ್ತಾಳ ತಂಗಿ.
ಏ ಹೇಳ್ತಾಳ್ರಿಲ್ಲ.
ಒಳಗ್ ಹೋಗಿ ಓಡ್ಕೋತ ಒಂದ್ ಚರಿಗೆ ನೀರ್ ತರ್ತಾಳ, ನೀರ್ ತರ್ತಾಳ.
ಹಾ ಹಾ, ನೀರ್ ತರ್ತಾಳೆ.
ನೀರ್ ತಂದ್ ಏನ್ ಮಾಡ್ತಾಳ ಅಕ್ಕ ಬರಾನ?
ಏನ್ ಮಾಡ್ತಾಳ್ರಿ?
ಅದ ನೀರ್ ಅಕ್ಕ ಕೊಡಂಗಿಲ್ಲ.
ಮತ್ತೆ ನೀವು ಮಾರಿಕೋಸ್ತಾರೇನ?
ಏ ಹಂಗ್ಯಾಂಗ ತಗದ ಬಾಜು ಕಟ್ಟಿ ಮೇಲೆ ಇಡ್ತಾಳ.
ತಗದ ಬಾಜುಕ ಕಟ್ಟಿ ಮ್ಯಾಗ ಇಡ್ತಾಳೆ.
ಈಗ ಬಂದಿವ ಅಕ್ಕ ಎಡಬಲ ತಗೋತಾರ, ಎಡಬಲ.
ಆಹಾ, ಎಡ ಬಲ ತಗೋತಾರ. ಇದ್ಯಾವ ನಮಸ್ಕಾರ?
ಇದ್ ಯಾವ ಸ್ಥಾನಕ್ ಹೋಗ್ತೈತಿ? ಮತ್ ಪ್ರಥಮದಾಗ ಎಡಬಲ ತಗೊಂಡವ್ರ ಯಾರು?
ಪ್ರಥಮದಾಗ ಎಡ ಬಲ ತಗೊಂಡವ್ರ ಯಾರ?
ಹೌದ್ ಹೌದು.
ಮತ್ತ ಚರಿಗೆ ನಿನ್ನ ಅಲ್ಲೇ ಕಟ್ಟಿ ಮೇಲೆ ಇಟ್ಟಾರೋ ಏನು ಒಳಗ್ ಹೋದಾರೋ?
ಹೌದ್ರಲ್ಲೇ?
ಅದು ಬೇಕಾಗೈತಿ ನನಗೆ.
ಏನ ತುಂಬಿದ ಚರ್ಗಿನ ಒಳಗ್ ಹೋದಾರ, ಏನ ಖಾಲಿ ಮಾಡ್ಕೊಂಡ್ ಹೋದಾರ?
ಹಾ ಹಾ, ಹೌದ್ ಹೌದ್ರಲ್ಲ.
ನೋಡು ಏನ್ ಹೇಳ್ತಾರ ಮಾಸ್ತರ.
ಹಾ ನೋಡ್ರಿ, ಬಾಳ ಚಂದ ಮಾತಾಡತ್ತಾನ ಅವನು.
ಇದಾದ ಮತ್ತೊಂದ್ ಅಂದ್ ಹೋಗ್ಯಾನ.
ಏನಂದಾನ್ರಿ?
ನೀರ್ ನೀರಾಕಾರ ಅಚ್ಚ ಕಡೆ ನಿಮ್ಮ ತಾಯಿ ಎಲ್ಲಿದಾಳ?
ಹಾ, ನೀರ್ ನಿರಾಕರಣ ಅದರ ಅಚ್ಚ ಕಡೆ.
ಹೌದು, ನಮ್ಮ ಅಪ್ಪನ ಅದಾನ. ನಮ್ಮ ಅಪ್ಪ ಓ ಮತ್ ಹೋದ್ರ್ಯಾನ ಅಂತ ಹೇಳ್ತಾನ ಅವ್ರ ಅಪ್ಪ.
ಹಾ ಹಾ, ಇವ್ರು ಓ ಮತ್ತು ಒದ್ರೇನತ್ತಂದ್ರ ನಾವೇನ್ ಮಾಡುದ್ರಿ ಅದಕ್ಕ?
ಏನನ್ನೋದು?
ಏ ಮಾಸ್ತರ್ ಹಂಗಲ್ಲ.
ಹೌದ್ರಲ್ಲೇ?
ಓ ಮತ್ತು ಒದ್ರೇನಂದ್ರ ಅದಕ್ಕೆ ನಾವು ಖಬರ್ ಕೊಡಂಗಿಲ್ಲ.
ಏ ಕೊಡಂಗಿಲ್ಲ.
ಓ ತಟ್ಟ ಒದರ್ತಿಂದ್ರ ಅಲ್ಲಿ ಮಗ್ಲ್ ನನ್ನ ಪೂಜೆದಾಗ ಓಂ ಆಗೈತೆ ಅದ.
ಹೌದ್ರಲ್ಲೇ?
ಬರೇ ನಿಂದ ಹಂಗ ನಾಯಿಗತ್ತ ಓ ಓ ಅಂತ ಬಗಳತಿತ್ತ ಅದ.
ಏ ಬಗಳ್ತಿತ್ತು.
ಅಲ್ಲಿ ನನ್ನ ಮಗ್ಲ ಸೈಡ್ ಪೂಜೆ ಕೊಟ್ಟಾಗ ಓಂ ಆಗೈತೆ ಅದ.
ಹೌದ್ ಹೌದು.
ಅಲ್ಲಿ ಆದ್ರೂ ನನ್ನ ಹೆಣ್ಣೈತೆ.
ಏ ಅಲ್ಲಿ ಆದ್ರೂ ಐತೆ.
ಅದ.